ಗಣ್ಯಮಾನ್ಯರಿಗೂ ಹಾಗೂ ಈ ಒಂದು ವೇದಿಕೆ ಮುಂಭಾಗದಲ್ಲಿರುವಂತಹ ಸಮಸ್ತ.
ಎಸ್ ಬಿ ಅಲ್ಲಿ ಈ ಒಂದು ಹೊಸ ಪ್ರವಾಸಿ ಮಂದಿರ ಕಟ್ಟಡದ ಕುರಿತು ಈ ರೀತಿಯಾಗಿದೆ. ಇದರ ಅಂದಾಜು ಮೊತ್ತ three crores three hundred lakhs. ಇದನ್ನ ಫೋರ್ ಜೀರೋ ಫೈವ್ ನೈನ್ ಅಲ್ಲಿ ಸಾಹೇಬರು ಒಂದು ವರ್ಷದ ಹಿಂದೆನೇ ಅಪ್ರೂವ್ ಮಾಡಿಸಿ, ನಾವು ಎಲ್ಲ ಟೆಕ್ನಿಕಲ್ ಸ್ಯಾಂಕ್ಷನ್ ತಗೊಳ್ಬೇಕಾಗಿರೋದ್ರಿಂದ ಸ್ವಲ್ಪ ವಿಳಂಬವಾಯಿತು. ಸಾಹೇಬರು ಅದರ ಬಗ್ಗೆ ಬಹಳಷ್ಟು ಶ್ರಮವಹಿಸಿ ಈ ಒಂದು ಕಟ್ಟಡದ ನಕ್ಷೆಯನ್ನು ತಯಾರು ಮಾಡಿ ಅಂದಾಜು ಪತ್ರಿಕೆಯನ್ನು ಟೆಕ್ನಿಕಲ್ ಆಗಿ ತಯಾರಿಸಿ ಕಟ್ಟಡ ನಿರ್ಮಾಣಕ್ಕೆ ನೀಡಿದ ಈ ಜಮೀನು ತಲಾಟೆಯವರು ಕೂಡ ಒಳ್ಳೆಯ ತ್ವರಿತಗತಿಯಲ್ಲಿ ಸಾಹೇಬರು ಹೇಳಿದ ತಕ್ಷಣ ಮಾಡಿಕೊಟ್ಟರು. ಮೂರು ಎಕರೆ ಜಮೀನು ಕೊಟ್ಟರೆ, ಇನ್ನೂ ಎರಡು ಎಕರೆ ಜಮೀನು ನಮಗೆ ಕೊಟ್ರೆ. ಸಾಹೇಬ್ರು ಹೇಳಿದ್ರು ಈಗ ಹೆಲಿಕಾಪ್ಟರ್ನು ಇಲ್ಲಿ ಮಾಡ್ಕೊಳ್ರಿ ಹಿರೇಮಠ ಅಂತ ಹೇಳಿದ್ರು. ಅದಕ್ಕೆ ತಹಶೀಲ್ದಾರ್ ಸಾಹೇಬರು ಇದ್ರ ಬಗ್ಗೆ ವಹಿಸಿ ಮುತುವರ್ಜಿ ವಹಿಸಿ ಎರಡು ಎಕರೆ ನಮಗೆ ಜಮೀನನ್ನು ಕೊಟ್ಟರೆ ನಾವು ಮತ್ತು ಅದರ ನಕ್ಷೆಯನ್ನು ತಯಾರು ಮಾಡಿ ಬೇಗ ತ್ವರಿತಗತಿಯಲ್ಲಿ ಸಾಹೇಬ್ರು ಹೇಳಿದ್ರು ಹನ್ನೊಂದು ತಿಂಗಳೊಳಗೆ ಮುಗಿಸ್ಬೇಕಂತ, ಅದನ್ನು ನಾವು ಖಂಡಿತವಾಗಿ ಮುಗಿಸ್ತೀವಿ ಅಂತ ತಮ್ಮಲ್ಲಿ ತಿಳಿಸಿ ಸಾಹೇಬರಿಗೆ ಇದು.
ತಾಯಿ ದುರ್ಗಮ್ಮ ದೇವಿಯಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಕರ್ನಾಟಕ ಸರ್ಕಾರ, ಲೋಕೋಪಯೋಗಿ ಇಲಾಖೆ ಹಾಗೂ ನಮ್ಮ ಹುನಗುಂದ ಉಪವಿಭಾಗದ ಅಡಿಯಲ್ಲಿ ಇಂದು ಗುಡೂರು ಎಸ್ ಪಿ ಈ ಒಂದು ಪ್ರವಾಸ ಮಂದಿರ ಭೂಮಿ ಪೂಜೆ ಸಮಾರಂಭದ ಪ್ರವಾಸ ಮಂದಿರವನ್ನ ಬಹುತೇಕ ವಿಶೇಷವಾಗಿ ನಮ್ಮ ಕರ್ನಾಟಕದ ಸರ್ಕಾರ ಈ ಹೊಸದಾಗಿ ಪ್ರವಾಸ ಮಂದಿರವನ್ನ ಕೊಡಬೇಕು ಅಂತ ಹೇಳಿ ನಾನೇ ಪ್ರಾರಂಭ ಮಾಡಿದ್ದೆ. ಸರ್ಕಾರದಲ್ಲಿ ಇಪ್ಪತ್ತ್ ಮೂವತ್ತು ವರ್ಷ ಆಗಿದೆ ಪ್ರವಾಸ ಮಂದಿರಗಳಾಗಿ, ಹೊಸದಾಗಿ ಹೈಟೆಕ್ ಆಗಿ ಪ್ರವಾಸ ಮಂದಿರಗಳು ಆಗಿಲ್ಲ. ಅದಕ್ಕೆ ನಾನು ನಮ್ಮ ಲೋಕೋಪಯೋಗಿ ಸಚಿವರಾದಂತಹ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ನಾನು ವಿನಂತಿ ಮಾಡಿಕೊಂಡೆ, ಒಂದು ಐದು ಕೋಟಿ ರೂಪಾಯಿ ಕೊಡ್ರಿ, ಒಂದು ಹೊಸ ಪ್ರವಾಸ ಮಂದಿರ ಕಟ್ತೀನಿ ಒಳ್ಳೆ ಜಾಗದಾಗ, ನೀವು ಹೈವೇ ಮೇಲೆ ಅಡ್ಡಾಡ್ತಿರ್ತೀರಿ ಮತ್ತು ಅಧಿಕಾರಿಗಳು ಅಡ್ಡಾಡ್ತಿರ್ತಾರೆ. ಪ್ರವಾಸಿ ಮಂದಿರ ಅಂದ್ರೆ ಸಾರ್ವಜನಿಕರಿಗೆ, ಯಾರಾದ್ರೂ ವಿ ಐ ಪಿಗಳು ಹೋಗುವಂತವ್ರಿಗೆ ಅನುಕೂಲ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಈ ಪ್ರವಾಸ ಮಂದಿರ ಇರೋದೇ ಅದಕ್ಕೆ. ಆ ಒಂದು ವಿಚಾರದಲ್ಲಿ ಈ ಒಂದು ಪ್ರವಾಸ ಮಂದಿರಕ್ಕೆ ನಾನು ದುಡ್ಡನ್ನು ಕೇಳಿದಾಗ ಮಾನ್ಯ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಐದು ಕೋಟಿ ರೂಪಾಯಿಯನ್ನ ಕೊಡೋದಕ್ಕೆ ಅವರು ಒಪ್ಪಿ ಈಗ ಮೊದಲನೇ ಹಂತದಲ್ಲಿ ಮೂರು ಕೋಟಿ ರೂಪಾಯಿಯನ್ನ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಅದು ಟೆಂಡರ್ ಕೂಡ ಆಗಿದೆ. ಇದರ ಗುತ್ತಿಗೆದಾರರಾದಂತಹ ನಮ್ಮ ಮಂಜುನಾಥ್ ಬೆಂಗಿಯವರು ಈ ಗುತ್ತಿಗೆಯನ್ನು ತಗೊಂಡಿದ್ದಾರೆ. ಈ ಒಂದು ಕಾಮಗಾರಿಯನ್ನ ನಾನು ಇಲ್ಲೇ ಯಾಕೆ ಮಾಡಬೇಕು ಗುಡೂರು ಎಸ್ ಪಿ ಅಲ್ಲಿ ಅಂತಂದ್ರೆ, ಈ ಭೂಮಿಯಲ್ಲಿ ಅಂತಂದ್ರೆ, ಇಲ್ಲಿ ತಾಯಿ ದುರ್ಗಮ್ಮ ಅದಳ, ಎದುರಿಗೆ ತಾಯಿ ದುರ್ಗಮ್ಮ ಅದಳ, ಒಳ್ಳೆ ವಾತಾವರಣ ಇದೆ ಮತ್ತು ಎಲ್ಲರಿಗೂ ಅನುಕೂಲ ಆಗ್ಬೇಕು. ಬಹುತೇಕ ಇಲ್ಲಿ ನಿಮ್ಮ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಇದ್ರೂ ಕೂಡ ಅದನ್ನ ಇಲ್ಲಿ ನೆರವೇರಿಸೋದಕ್ಕೆ ಅನುಕೂಲ ಆಗುತ್ತೆ. ಬಹುತೇಕ ಇದು ಮೂರು ಎಕರೆ ಭೂಮಿಯನ್ನ ಈಗಾಗಲೇ ನಾನು ಜಿಲ್ಲಾಧಿಕಾರಿಗಳಿಂದ ನಮ್ಮ ಲೋಕೋಪಯೋಗಿ ಇಲಾಖೆಗೆ ಹಸ್ತಾಂತರ ಮಾಡಿಸಿದ್ದೀನಿ. ನಾನು ಒಟ್ಟು ಒಂಬತ್ತು ಎಕರೆ ಕೇಳಿದೆ, ಅವರು ಮೂರು ಎಕರೆ ಕೊಟ್ಟರೆ ಇದನ್ನ ಐದು ಎಕರೆ ಮಾಡಿಸ್ತೀನಿ. ಒಟ್ಟು ಐದು ಎಕರೆ ಭೂಮಿಯನ್ನು ಪ್ರವಾಸ ಮಂದಿರಿಗಾಗಿ ಇಲ್ಲಿ ಮಾಡುವಂಥದ್ದು. ಅದ್ರ ಜೊತೆಗೆ ಪ್ರವಾಸ ಮಂದಿರ ಅಂದ್ರೆ ವಿ ಐ ಪಿ ನಾಲ್ಕು ರೂಮ್ ಅಲ್ಲ, ಎರಡು ವಿ ಐ ಪಿ ರೂಮು, ಎರಡು ವಿ ವಿ ಐ ಪಿ,
ನಾಲ್ಕು, ಒಟ್ಟು ಎಂಟು.
ಎಂಟು ರೂಮ್ಗಳಾಗ್ತಾವ. ಒಟ್ಟು ಎಂಟು ರೂಮ್ಗಳು. ಅದಕ್ಕೆ ಅಡಿಗೆ ಮನೆ ಇರ್ಬೋದು, ಬಾತ್ರೂಮ್ ಇರ್ಬೋದು, ಮನೆಗೆ ಏನು ಬೇಕು ಮೂಲಭೂತ ಎಲ್ಲ ಒಂದು ಸೌಕರ್ಯದೊಂದಿಗೆ ಇದು ತಯಾರಾಗುತ್ತೆ. ಅದ್ರ ಜೊತೆಗೆ ಇಲ್ಲಿ ಹೆಲಿಪ್ಯಾಡ್ ಮಾಡಬೇಕು ಅಂತ ಕೂಡ ನಾನು ಹೇಳಿದ್ದೀನಿ. ಇದು ಒಂದು ಸುಂದರ ಜಾಗ, ಯಾಕಂದ್ರೆ ನಮ್ಮ ಸರ್ಕಾರಿ ಹೆಲಿಪ್ಯಾಡ್ ಎಲ್ಲಿ ಇಲ್ಲ, ಅದಕ್ಕೆ ಪ್ರೈವೇಟ್ ಅದಾವ, ಆದ್ರೆ ಸರ್ಕಾರಿ ಹೆಲಿಪ್ಯಾಡ್ ಅನ್ನೋದು ಒಂದು ಇದ್ರೆ ಬಹಳ ಅನುಕೂಲ ಆಗುತ್ತೆ. ಅದಕ್ಕೆ ಇಲ್ಲೇ ಒಂದು ಹೆಲಿಪ್ಯಾಡ್ ಮಾಡೋದಕ್ಕೂ ಕೂಡ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೀನಿ. ಅದನ್ನ ಇಲಾಖೆ ಅಂತ ನಾನು ಒಂದು ಹೆಲಿಪ್ಯಾಡ್ ಅನ್ನು ಕೂಡ ಇಲ್ಲಿ ಮಾಡಿಸಿಕೊಡುವಂತ ಕೆಲಸ ಮಾಡ್ತೇನೆ.